Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಆ ಪುಟ್ಟ ಬಾಲಕಿ ಮೇಲೆ ಕಾಮುಕನಿಂದ ಅತ್ಯಾಚಾರ. ಎಳೆ ಕಂದಮ್ಮನನ್ನು ಬಿಟ್ಟಿಲ್ಲ ಕಾಮುಕನ ಕಣ್ಣು. ಕಾಮುಕರ ಮನಸ್ಥಿತಿ ಯಾವ ರೀತಿ ಇರುತ್ತೋ ಹುಷಾರಾಗಿರಿ. ನೀವು ನಿಮ್ಮವರನ್ನೇ ನಂಬುವ ಮೊದಲು ಒಮ್ಮೆ ಯೋಚಿಸಬೇಕಾಗುತ್ತೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಮುದ್ದಂಗುಡಿ ಗ್ರಾಮದ ಶಿವನಗೌಡನಿಂದ ಅತ್ಯಾಚಾರವಾಗಿರುವಂಥದ್ದು. ಎರಡನೇ ತರಗತಿ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರವೆಸಗಿರುವಂತಹ ಘಟನೆ ನಡೆದಿದೆ. ಪೋತ್ನಾಳ್ ಗ್ರಾಮದ ವಿದ್ಯಾಭಾರತಿ ಶಾಲೆಯ ವಿದ್ಯಾರ್ಥಿನಿ SP Putta Madayya, DYSP Talwar ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಮಾನ್ವಿ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆಯ ಅಡಿ ಈಗಾಗಲೇ ದಾಖಲಾಗಿರುವಂತದ್ದು. ಎಸ್, ಆ ಪುಟ್ಟ ಬಾಲಕಿಯ ಮೇಲೆ ಕಾಮುಕನಿಂದ ಅತ್ಯಾಚಾರ. ಎಳೆ ಕಂದಮ್ಮನನ್ನು ಬಿಟ್ಟಿಲ್ಲ ಕಾಮುಕನ ಕಣ್ಣು. ಕಾಮುಕರ ಮನಸ್ಥಿತಿ ಯಾವ ರೀತಿ ಇರುತ್ತೋ ಹುಷಾರಾಗಿರಿ. ನೀವು ನಿಮ್ಮವರನ್ನೇ ನಂಬುವ ಮೊದಲು ಒಮ್ಮೆ ಯೋಚಿಸಬೇಕಾಗುತ್ತೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಮುದ್ದಂಗುಡಿ ಗ್ರಾಮದ ಶಿವನಗೌಡನಿಂದ ಅತ್ಯಾಚಾರವಾಗಿರುವಂಥದ್ದು. ಎರಡನೇ ತರಗತಿ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರವೆಸಗಲಾಗಿದೆ. ಪೋತ್ನಾಳ್ ಗ್ರಾಮದ ವಿದ್ಯಾಭಾರತಿ ಶಾಲೆಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರವೆಸಗಿರುವಂಥದ್ದು. ಎಸ್ಪಿ ಪುಟ್ಟಮಾದಯ್ಯ, ಡಿವೈಎಸ್ಪಿ ತಳವಾರ್ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇನ್ನು ಮಾನ್ವಿ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿರುವಂಥದ್ದು. ಎಸ್, ಆ ಪುಟ್ಟ ಬಾಲಕಿ ಮೇಲೆ ಕಾಮುಕನೊಬ್ಬ ಅತ್ಯಾಚಾರ ಮಾಡಿರುವಂತಹ ಘಟನೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ನಡೆದಿದೆ. ಮಾನ್ವಿಯ ಪೋತ್ನಾಳ್ ಗ್ರಾಮದ ವಿದ್ಯಾಭಾರತಿ ಶಾಲೆಯ ಎರಡನೇ ತರಗತಿ ವಿದ್ಯಾರ್ಥಿನಿ ಮುದ್ದಂಗುಡಿ ಗ್ರಾಮದ ಶಿವನಗೌಡ ಅತ್ಯಾಚಾರವನ್ನ ಎಸಗಿದ್ದಾನೆ. ಎಸ್ಪಿ ಪುಟ್ಟಮಾದಯ್ಯ, ಡಿವೈಎಸ್ಪಿ ತಳವಾರ್ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿ ಆರೋಪಿಯನ್ನ ಬಂಧಿಸಿದ್ದು, ಮಾನ್ವಿ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿದೆ.
Please come outside, please.
Please come outside, please.
S, ಆ ಪುಟ್ಟ ಬಾಲಕಿಯ ಮೇಲೆ ಕಾಮುಕನಿಂದ ಅತ್ಯಾಚಾರವಾಗಿರುವಂಥದ್ದು. ಎಳೆ ಕಂದಮ್ಮನನ್ನು ಬಿಟ್ಟಿಲ್ಲ ಈ ಕಾಮುಕನ ಕಣ್ಣು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಪರಶುರಾಮ್. ಎಸ್ ಪರಶುರಾಮ್, ಇನ್ನು ನೋಡ್ತಾ ಇದ್ವಿ ಕಾಮುಕರ ಮನಸ್ಥಿತಿ ಯಾವ ರೀತಿ ಇರುತ್ತೆ. ಪುಟ್ಟ ಬಾಲಕಿಯ ಮೇಲೂ ಕೂಡ ಏನು ಈಗ ಅತ್ಯಾಚಾರವನ್ನ ಎಸಗಲಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್, ಏನಂತಂದ್ರೆ ಸರ್ಕಾರ ಹಾಗೂ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಕೂಡ ಒಂದು ರೀತಿಯಲ್ಲಿ ಆ ಪೋಷಕರಿಗೆ ಪತ್ರಿಕಾ ಪ್ರಕಟಣೆ ಮೂಲಕ, ದೃಶ್ಯ ಮಾಧ್ಯಮದ ಮೂಲಕ ಕಾಮುಕರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತೇಳಿ ಒಂದು ರೀತಿಯಲ್ಲಿ ಕೂಡ ಆ ಒಂದು ರೀತಿ ಜಾಗೃತಿ ಮೂಲಕ ತಿಳಿ ಹೇಳುವ ಕೆಲಸ ಮಾಡುತ್ತೆ. ಯಾವ ರೀತಿ ಇರ್ಬೇಕೆಂಬುದು ಕೂಡ ಕೆಲವೊಂದು ಸೂಚನೆ ಕೂಡ ಸರ್ಕಾರ ಹೇಳ್ತಾ ಇರ್ತದೆ. ಆದ್ರೆ ಕಾಮುಕರ ಕಣ್ಣು ಯಾವ ರೀತಿ ಅಟ್ಟಹಾಸ ಮೆರಿತಾ ಇದೆ ಅಂತಂದ್ಮೇಲೆ ಒಂದು ರೀತಿಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ವಿಷಯ ಒಂದು ರೀತಿಯಲ್ಲಿ ನೋವಿನ ಸಂಗತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಮುದ್ದುಮ್ಮಗುಡ್ಡಿ ಗ್ರಾಮದ ಒಬ್ಬ ಒಂದು ಪುಟ್ಟ ಬಾಲಕಿ, ಅಂದ್ರೆ ಎರಡನೇ ಕ್ಲಾಸ್ ತರಗತಿಗಂತ ಆ ಪುಟ್ಟ ಬಾಲಕಿ ಆ ಪೋತ್ನಾಳ್ ಗ್ರಾಮದ ಆ ವಿದ್ಯಾಭಾರತಿ ಶಾಲೆಯಲ್ಲಿ ಶಿಕ್ಷಣ ಪಡಿತಾ ಇದ್ರು. ಆ ಪಡಿತಾ ಇರೋ ಸಂದರ್ಭದಲ್ಲಿ ಈ ಕಾಮುಕ ಶಿವನಗೌಡ ಎಂಬ ವ್ಯಕ್ತಿ ಏನಿದೆ ಅದೇ ಗ್ರಾಮದ ವ್ಯಕ್ತಿಯಾಗಿದ್ದು, ಆದ್ರೆ ಪುಟ್ಟ ಕಂದಮ್ಮನ ಅಂದ್ರೆ ಆ ಎರಡನೇ ತರಗತಿ ಓದಿರ್ತಕ್ಕಂಥ ಪುಟ್ಟ ಕಂದಮ್ಮನನ್ನು ಆ ಶಾಲೆಗೆ ಹೋಗಿ ನಿಮ್ಮ ತಂದೆ ತಾಯಿಯರು ಕರಿತಾ ಇದ್ದಾರೆ ಬನ್ನಿ ಅಂತ ಹೇಳಿ ಒಂದ್ ರೀತಿಯಲ್ಲಿ ಆ ಪುಸಲಾಯಿಸಿ ಆ ಶಾಲೆ ಆಡಳಿತ ಮಂಡಳಿ ಕೂಡ ಒಂದ್ ರೀತಿಯಲ್ಲಿ ಎಚ್ಚೆತ್ಕೊಳ್ಬೇಕಾಗಿತ್ತು. ಪೋಷಕರು ಬಂದ ನಂತರ ವ್ಯಾನ್ ಮೂಲಕ ನಾವು ಕಳಿಸುತ್ತೇವೆ ಅಂತ ಹೇಳಿ ತಿಳಿಸೋ ಕೆಲಸ ಕೂಡ ಮಾಡುವುದಾಗಿತ್ತು. ಹಾಗೆಯೇ ಪೋಷಕರು ಕೂಡ ಕರೆ ಮಾಡಿ ತಿಳಿಸಿ ನಿಮ್ಮ ಹೆಸರೇನು, ನೀವು ಯಾರು ಅಂತ ತಿಳಿಸಕ್ಕಂತ ಕೆಲಸ ಕೂಡ ಮಾಡುವುದಾಗಿತ್ತು. ಆದ್ರೆ ಆ ಶಾಲಾ ಆಡಳಿತ ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆ ಆಗಿರ್ತಕ್ಕಂಥ ವಿದ್ಯಾಭಾರತಿ ಶಾಲೆ ಆಡಳಿತ ಮಂಡಳಿಯವರು ನಿರ್ಲಕ್ಷ್ಯ ದುರಾಡಳಿತದಿಂದ ಕಾರಣಕ್ಕಾಗಿ ಈ ಒಂದು ಪುಟ್ಟ ಕಂದಮ್ಮ ಮೇಲೆ ಅತ್ಯಾಚಾರ ನಡೆದಿರ್ತಕ್ಕಂಥದ್ದು ಕೂಡ ಒಂದ್ ರೀತಿಯಲ್ಲಿ ಶೋಚನೀಯ ಸ್ಥಿತಿ, ನೋವಿನ ಸಂಗತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಸರ್ಕಾರ ಕೂಡ ಒಂದ್ ರೀತಿಯಲ್ಲಿ ಕಟ್ಟುನಿಟ್ಟಿನ ಕಾನೂನು ಕಟ್ಟಾಳುಗಳನ್ನು ಹಾಗೂ ಆದೇಶಗಳನ್ನು ಸೂಚನೆ ಮಾಡಿದ್ರು ಕೂಡ ಈ ಕಾಮುಕರ ಅಟ್ಟಹಾಸ ನಿಲ್ತಾ ಇಲ್ಲ. ಒಂದ್ ರೀತಿಯಲ್ಲಿ ಪೋಷಕರು ಕೂಡ ಆಕ್ರಂದನ ಮುಗಿಲು ಮುಟ್ಟಿದೆ. ಆ ವ್ಯಕ್ತಿ ಯಾರಿದ್ದಾರೆ ಆ ವ್ಯಕ್ತಿಯು ಕೂಡ ಒಂದ್ ರೀತಿಯಲ್ಲಿ ಗಲ್ಲು ಶಿಕ್ಷೆ ಕೊಡಬೇಕು, ತ್ವರಿತಗತಿಯಲ್ಲಿ ನ್ಯಾಯ ನಮ್ಗೆ ಸಿಗಬೇಕಂತೇಳಿ ಒಂದ್ ರೀತಿಯಲ್ಲಿ ಕೂಡ ಆ ಪೋಷಕರು ಪುಟ್ಟ ಕಂದಮ್ಮರ ಆ ಪೋಷಕರು ಕೂಡ ಆಕ್ರೋಶ ವ್ಯಕ್ತಪಡಿಸತಕ್ಕಂಥದ್ದು. ಈ ಘಟನೆ ನಡೆದ ನಂತರ ನಿನ್ನೆ ಸಂಜೆ ನಡೆದಿರ್ತಕ್ಕಂಥದ್ದು ಸುಮಾರು ಒಂದು 6, 6:30 7 ಗಂಟೆ ನಡೆದಿರ್ತಕ್ಕಂಥದ್ದು. ಮಾನ್ವಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕೂಡ ಚಿಕಿತ್ಸೆ ಕೂಡ ಕೊಡೋದಕ್ಕೆ ದಾಖಲು ಮಾಡಿದ್ರು. ನಿನ್ನೆ ರಾತ್ರಿ ಸಮಯದಲ್ಲಿ SP ಹಾಗೂ DYSP, Raichur SP ಅಂತ ಪುಟ್ಟ ಮಾದೇವರು, DSP ಆಗಿದ್ದಂತ ಆ ತಳವಾರ್ ಅವರು ಕೂಡ ಬಂದು ಭೇಟಿ ನೀಡಿ ಪರಿಶೀಲನೆ ಮಾಡಿ ಸೂಕ್ತವಾದ ರೀತಿಯಲ್ಲಿ ಕಾನೂನು ಕ್ರಮ ಕೈಗೊಂಡು ಆ ಪ್ರಕರಣ ಕೂಡ ಪೋಕ್ಸೋ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಈಗ ಪ್ರಸ್ತುತ ಆ ಪುಟ್ಟ ಬಾಲಕಿ ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತಾರ, ಆರೋಪನ ಕೂಡ ಬಂಧಿಸಿದ್ದಾರೆ, ತನಿಖೆ ಕೂಡ ನಡೆದಿದೆ. ಅಮಿತ್.
ಎಸ್, ಈಗ ಒಂದ್ ರೀತಿಯಲ್ಲಿ ಶಾಲೆಯ ಆಡಳಿತ ಮಂಡಳಿ ಕೂಡ ಒಂದ್ ರೀತಿ ಭಾಗ್ಯ ಆದಂಗೆ ಕಾಣುತ್ತೆ. ಯಾಕಂದ್ರೆ ಈಗ ಒಂದು ಶಾಲೆಗೆ ನಮ್ಮ ವಿದ್ಯಾರ್ಥಿಗಳನ್ನ, ನಮ್ಮ ಮಕ್ಕಳನ್ನ ಸೇರಿಸ್ಬೇಕಾದ್ರೆ ನಾವು ಕೆಲಸಕ್ಕೆ ಹೋಗಿರ್ತೀವಿ, ನಮ್ಮ ಮಕ್ಕಳನ್ನ ಶಿಕ್ಷಕರು ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನುವಂತಹ ಒಂದು ನಂಬಿಕೆಯಲ್ಲಿ ಶಾಲೆಗೆ ಕಳ್ಸಿರ್ತೀವಿ. ಆದ್ರೆ ಈಗ ಪೋಷಕರು ಕರೀತಾ ಇಲ್ಲ ಅಂದ್ಮೇಲೂ ಕೂಡ ಯಾರನ್ನೋ ನಂಬಿ ವಿದ್ಯಾರ್ಥಿಗಳನ್ನ ಯಾವ ರೀತಿ ಕಳ್ಸಕ್ಕಾಗುತ್ತೆ ಅನ್ನುವಂತ ಪ್ರಶ್ನೆ ಮೂಡುತ್ತೆ ಪರಶುರಾಮ್.
ಅಮಿತ್, ಏನಂತಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನಂತಂದ್ರೆ ಬೇರೆ ಬೇರೆ ರೀತಿ ನಾವು ವಿಭಿನ್ನ ರೀತಿ ಹೋಗಿದ್ದೀವಿ. ಕೆಲವೊಂದು ನಾವು ಎಲ್ಲಾ ಈ ರೀತಿಯಲ್ಲಿ ಅಂದ್ರೆ ಪೈಪೋಟಿ ನಡುವೆನೆ ಈ ರೀತಿಯಾಗಿ ಎಲ್ಲಾ ರೀತಿಯ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ, ಎಲ್ಲಾ ರೀತಿ ನಾವು ಒಂದು ರೀತಿಯಲ್ಲಿ ಆ ಖಾಸಗಿ ಶಿಕ್ಷಣ ಆಗಿದ್ದು ಕೂಡ ಎಲ್ಲಾ ರೀತಿ ಸೌಲಭ್ಯಗಳು ಕೊಡ್ತೀವಿ ಅಂತ ಹೇಳಿ ಹೇಳಿರ್ತಾರೆ. ಎಲ್ಲಾ ರೀತಿ ಸೌಲಭ್ಯಗಳು ಪಡೆದ ನಂತರ ಪೋಷಕರಿಂದ ಹಣ ಕೂಡ ಸಿಗ್ತಾ ಇರ್ತಾರೆ. ಯಾಕಂತಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಈ ಮಾನ್ವಿ ತಾಲೂಕಿನ ಪೋತ್ನಾಳ ಗ್ರಾಮದಲ್ಲಿ ಇರ್ತಕ್ಕಂತ ವಿದ್ಯಾಭಾರತಿ ಶಾಲೆಯಲ್ಲಿ ಈ ಪುಟ್ಟ ಕಂದಮ್ಮ ಎರಡನೇ ತರಗತಿ ಶಿಕ್ಷಣ ಪಡಿತಾ ಇದ್ರು. ಆದ್ರೆ ಯಾರು ಅವರು ಬಂದಿದ್ದವರು, ಯಾರು ಅವರಿಲ್ಲ ಅಂತ ಹೇಳಿ, ಅಥವಾ ಅಟ್ಲೀಸ್ಟ್ ಅವ್ರ ಫೋನ್ ನಂಬರ್ ಏನು, ಅಥವಾ ಅವರು ಏನಾದ್ರೂ ಅವ್ರ ಪೋಷಕರು ಸಂಬಂಧಿಕರ ಅಥವಾ ಇಲ್ಲವ ಅಂತ ಕೇಳಿ ಬಿಡ್ತಕ್ಕಂಥ ವ್ಯವಧಾನ ವಿಚಾರ ಶಾಲಾ ಆಡಳಿತ ಮಂದಿರವರಿಗೆ ಇರಬಹುದಾಗಿತ್ತು. ಆದ್ರೆ ಇವೆಲ್ಲ ಯಾವುದನ್ನು ಕೂಡ ಪರಿಶೀಲನೆ ಮಾಡದೆ ನಮ್ಮನ್ನ ಯಾರು ಕೇಳ್ತಾರೆ ಅಂತೇಳಿ ಒಂದ್ ರೀತಿಯಲ್ಲಿ ಶಾಲಾ ಆಡಳಿತ ಮಂಡಳಿ ದುರಾಡಳಿತದಿಂದ ಈ ಒಂದು ಪುಟ್ಟ ಕಂದಮ್ಮನ ಒಂದ್ ರೀತಿಯಲ್ಲಿ ನೋವಿನಲ್ಲಿ ಅನುಭವಿಸ್ತಾ ಇದಾರೆ ಅಂತ ಹೇಳ್ಬೋದಾಗಿತ್ತು. ಈಗಿದ್ರು ಕೂಡ ಆ ಶಾಲಾ ಆಡಳಿತ ಮಂಡಳಿ ಆಗಿರ್ತಕ್ಕಂತ ಆ ರಾಜು ತಾಳಿಕೋಟೆ ಅವರು ಹಾಗೂ ಶಿವನಗೌಡ ಅವರನ್ನು ಕೂಡ ಪೊಲೀಸ್ ಇಲಾಖೆಯವರು ಬಂಧಿಸಿದಾರೆ ಅಂತ ಹೇಳ್ತಿದ್ದಾರೆ. ಈಗ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತಾರೆ ಮುಂದಿನ ದಿನಗಳಲ್ಲಿ ಏನಂತ ಕಾದು ನೋಡಬೇಕಾಗಿದೆ ಅಮಿತ್.
ಈಗ ಪೊಲೀಸರು ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಪರಶುರಾಮ್?
ಅಮಿತ್, ಏನಂತಂದ್ರೆ ಈ ಪ್ರಕರಣ ನಡೆದಿರ್ತಕ್ಕಂಥದ್ದು ನಿನ್ನೆ ಸಂಜೆ ಸಮಯದಲ್ಲಿ ಅಂತಂದ್ರೆ ಶಾಲಾ ಆಡಳಿತ ಮಂಡಳಿಯವರು ತಮ್ಮ ಜಾಗೃತಿ ವಹಿಸುವ ಸೂಚನೆಗಳೇನು, ಕ್ರಮಗಳೇನು, ಅದೇ ಪ್ರಕಾರವಾಗಿ ಪೋಷಕರಿಗೆ ಒಂದು ರೀತಿಯಲ್ಲಿ ಭರವಸೆ ಮೂಡಿಸುವಂತ ಒಂದು ರೀತಿಯಲ್ಲಿ ಮಾತುಗಳನ್ನಾಡಿ ಈ ರೀತಿಯಾಗಿ ನಾವೆಲ್ಲಾ ರೀತಿ ಸೌಲಭ್ಯ ಕೊಡ್ತೀವಿ ಅಂತ ಹೇಳಿರ್ತಾರೆ. ಆದ್ರೆ ಒಂದು ಮಗುವನ್ನ ನೀವು ಯಾವ ಆಧಾರದ ಮೇಲೆ ಕಳಿಸಿದ್ರಿ? ಆ ಸಂಬಂಧಿಕರು ಅಲ್ಲದಾಗಿರ್ತಕ್ಕಂಥ ಶಿವನಗೌಡರ ಮೇಲೆ ಹೇಗೆ ಕಳಿಸಿದ್ರಿ ನೀವು ಬೈಕ್ ಮೇಲೆ? ಇದು ದೊಡ್ಡ ಅಪರಾಧ. ಹೀಗಾಗಿ ಒಂದು ರೀತಿಯಲ್ಲಿ ಶಾಲಾ ಆಡಳಿತ ಮಂಡಳಿ ಕೂಡ ಒಂದು ರೀತಿಯಲ್ಲಿ ಎಚ್ಚೆತ್ತುಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಕೂಡ ಪೊಲೀಸ್ ಇಲಾಖೆಯವರು ಕೂಡ ಒಂದು ರೀತಿಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಆ SP ಅವರು ಪುಟ್ಟಮಾದಯ್ಯ ಅವರು, DSP ಅವರು, ತಳವಾರ್ ಅವರು ಕೂಡ ಭೇಟಿ ಕೊಟ್ಟು ಒಂದು ರೀತಿಯಲ್ಲಿ ಕಾನೂನಾತ್ಮಕ ಕ್ರಮ ಕೈಗೊಂಡು ಆ ಶಿವನಗೌಡ ವ್ಯಕ್ತಿ ಮೇಲೆ ಪೋಕ್ಸೋ ಕಾಯ್ದೆ ಪ್ರಕರಣ ದಾಖಲು ಮಾಡಿದ್ದಾರೆ ಅಮಿತ್.
ಎಸ್, ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ, ಪುಟ್ಟ ಬಾಲಕಿಯ ಮೇಲೆ ಕಾಮುಕನಿಂದ ಅತ್ಯಾಚಾರವಾಗಿರುವಂತದ್ದು. ಎಳೆ ಕಂದಮ್ಮನನ್ನು ಬಿಟ್ಟಿಲ್ಲ ಈ ಕಾಮುಕನ ಕಣ್ಣು. ಕಾಮುಕರ ಮನಸ್ಥಿತಿ ಯಾವ ರೀತಿ ಇರುತ್ತೋ, ನೀವು ನಿಮ್ಮವರನ್ನೇ ನಂಬುವ ಮೊದಲು ಒಂದ್ಸರಿ ಯೋಚಿಸಬೇಕಾಗುತ್ತೆ. ಯಾಕಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಇಂತಹದ್ದೇ ಒಂದು ಘಟನೆ ನಡೆದಿರುವಂತದ್ದು. ಮುದ್ದಂಗುಡಿ ಗ್ರಾಮದ ಶಿವನಗೌಡನಿಂದ ಅತ್ಯಾಚಾರ ಎಸಗಿರುವಂಥದ್ದು. 2ನೇ ತರಗತಿ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಎಸಗಿರುವಂಥದ್ದು. ಪೋತ್ನಾಳ್ ಗ್ರಾಮದ ವಿದ್ಯಾಭಾರತಿ ಶಾಲೆಯ ವಿದ್ಯಾರ್ಥಿನಿಯ ಮೇಲೆ ಈ ರೀತಿಯಾಗಿ ಅತ್ಯಾಚಾರ ಎಸಗಲಾಗಿದೆ. SP Puttamadaiah, DYSP Talawar ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
Please come outside, please.
Crash course ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.